ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನಿವತ್ತು ಬಾಳೆಕಾಯಲ್ಲಿ ಬಾಳೆಕಾಯಿ ರವಾ ಫ್ರೈನ ಮಾಡ್ತಾಯಿದ್ದೀನಿ. ಬಾಳೆಕಾಯಿನ ತಂದು ತುಂಬ ದಿನ ಆಗಿತ್ತು, ಫ್ರಿಜ್ಜಲ್ಲಿ ಹಂಗೆ ಇತ್ತು. ಸೊ ಹಂಗಾಗಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಸಿಪ್ಪೆ ಎಲ್ಲ ತೆಕ್ಕೋಬೇಕು. ಸಿಪ್ಪೆ ಎಲ್ಲ ತೆಕ್ಕೊಂಡು ಸ್ಲೈಸಾಗಿ ಕಟ್ ಮಾಡಬೇಕು. ಬಾಳೆಕಾಯಿ ಬಜ್ಜಿಗೆಲ್ಲ ಕಟ್ ಮಾಡ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ದಪ್ಪಾಗಿ ಕಟ್ ಮಾಡಬೇಕು. ಚೆನ್ನಾಗಿ ಬೇಯುತ್ತೆ, ಏನಾಗಲ್ಲ. ಯಾಕೆಂದರೆ ಬಾಳೆಕಾಯಿ ಸ್ಮೂತ್ ಆಗುತ್ತೆ ಬೆಂದಾಗ. ಸೊ ಹಂಗಾಗಿ ನಾನಿವಾಗ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಈ ರೆಸಿಪಿನ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಇದಕ್ಕೆ ಸ್ವಲ್ಪ ಮ್ಯಾರಿನೇಟ್ ಮಾಡೋಕ್ಕೆ ನಾವು ಒಂದು ಮಸಾಲೆನ ರೆಡಿ ಮಾಡ್ಕೋಬೇಕು. ನಾನು ಅದಕ್ಕೆ ಎರಡು ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ, ಒಂದೂವರೆ ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕಾ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ನಿಮಗೆ ಮಸಾಲೆ ಎಷ್ಟು ಬೇಕೋ ಅದನ್ನು ನೋಡಿಕೊಂಡು ನೀವು ಚಿಲ್ಲಿ ಪೌಡರ್ ಆಗಿರ್ಬೋದು, ಧನಿಯಾ ಪೌಡರ್ ಆಗಿರ್ಬೋದು, ಅದನ್ನು ಹಾಕ್ಕೊಳ್ಳಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ, ಹಾಗೆ ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಸ್ಪೂನಷ್ಟು ನಾನು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಮಾಮೂಲಿ ಕುಕ್ಕಿಂಗ್ ಆಯಿಲು ನಾವೇನು ಅಡುಗೆಗೆ ಯೂಸ್ ಮಾಡ್ತೀವೋ ಅದನ್ನೇ ನಾನು ಹಾಕ್ಕೊಂಡಿರೋದು. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಒಂದು ನಾವೇನು ಬಾಳೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀವೋ ಅದಕ್ಕೆ ನೀಟಾಗಿ ಮಸಾಲೆ ಕೋಟ್ ಆಗಬೇಕು. ಅಷ್ಟು ನಾವು ಕನ್ಸಿಸ್ಟೆನ್ಸಿನಲ್ಲಿ ನಾವು ಈ ಮಸಾ ಈ ಮ್ಯಾರಿನೇಟಿಂಗ್ ಮಸಾಲೆನ ಕಲಿಸ್ಕೋಬೇಕು. ನೋಡಿ, ಇವಾಗ ನಾನೆಲ್ಲ ಕಲಿಸ್ಕೊಂಡು ಅದಕ್ಕೆಲ್ಲ ಹಚ್ಚುತ್ತಾ ಇದ್ದೀನಿ. ನೀಟಾಗಿ ಇದನ್ನೆಲ್ಲ ಹಚ್ಕೊಂಡು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಎತ್ತಿಡೋದ್ರಿಂದ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಅಂತ. ಸೊ ಹಂಗಾಗಿ ನಾನು ಎಲ್ಲ ಬಾಳೆಕಾಯಿಗೂ ಹಚ್ಚುತ್ತಾ ಇದ್ದೀನಿ. ಹಾಗೆ ನಾವು ಹಾಗೆ ರವಾ ಫ್ರೈ ಆಗಿರೋದ್ರಿಂದ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ರವೆನ ಹಾಕ್ಕೊತೀನಿ. ಹಾಗೆ ಒಂದು ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟನ್ನ ಹಾಕ್ಕೊತೀನಿ, ಅದು ಕೋಟೆಡ್ಗೆ ಚೆನ್ನಾಗಿ ಬರುತ್ತೆ ಅಂತ. ಹಾಗೆ ಇದಕ್ಕೂ ಸ್ವಲ್ಪ ಒಂದು ರವೆ ರವೆ ಚೆನ್ನಾಗಿ ಹಿಡೀಲಿ ಅಂದರೆ ಲಾಸ್ಟಿಗೆ ಸಪ್ಪೆ ಸಪ್ಪೆ ಆಗಿಬಿಡುತ್ತೆ ಅದು ಮೇಲ್ಗಡೆ ಪೋರ್ಷನ್ನು. ಸೊ ಹಂಗಾಗಿ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಉಪ್ಪು, ಹಾಗೆ ಒಂದು ಕಾಲು ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇದನ್ನು ಮಿಕ್ಸ್ ಮಾಡಿಬಿಟ್ಟು ನಾವೇನು ಮ್ಯಾರಿನೇಟ್ ಮಾಡ್ಕೊಂಡಿದ್ವೋ ಬಾಳೆಕಾಯಿ, ಅದನ್ನು ಇದರಲ್ಲಿ ಕೋಟ್ ಮಾಡಬೇಕು. ಕೋಟ್ ಮಾಡಿಬಿಟ್ಟು ನಾವು ಆಯಿಲಿಗೆ ಹಾಕಬೇಕು. ನಾನಿವಾಗ ಒಂದು ಪ್ಯಾನ್ಗೆ ಒಂದು ಐದರಿಂದ ಆರು ಸ್ಪೂನಷ್ಟು ಎಣ್ಣೆನ ಹಾಕ್ಬಿಟ್ಟು ಬಿಸಿ ಮಾಡ್ಕೊತಾ ಇದ್ದೀನಿ. ಆದಷ್ಟು ಎಣ್ಣೆನ ಕಡಿಮೆನೇ ಹಾಕ್ಕೊಳ್ಳಿ, ಏಕೆಂದರೆ ನಾವು ರವಾದಲ್ಲಿ ಎಲ್ಲ ಫ್ರೈ ಮಾಡೋದ್ರಿಂದ ರವನ ಅದ್ದಿ ಅದು ಅದರಲ್ಲೆಲ್ಲ ಎಣ್ಣೆಲೆಲ್ಲ ಉಳ್ಕೊಂಬಿಡುತ್ತೆ ರವೆ, ಅದನ್ನು ಮತ್ತೆ ಆಯಿಲ್ನ ಯೂಸ್ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ನಾನು ಕಡಿಮೆನೇ ಹಾಕ್ಕೊಂಡಿದ್ದೀನಿ. ನೀವು ಯಾವ ಎಷ್ಟು ಕ್ವಾಂಟಿಟಿಲಿ ಮಾಡ್ತಿದ್ದೀರಾ ಅದನ್ನ ನೋಡಿಕೊಂಡು ನೀವು ಆ ಆಯಿಲ್ನ ಹಾಕ್ಕೊಳ್ಳಿ. ನಾನು ಈ ಥರ ಎಲ್ಲದನ್ನು ಕೋಟ್ ಮಾಡಿ ಒಂದು ಕಡೆ ಇಟ್ಕೊತಿದ್ದೀನಿ, ಏಕೆಂದರೆ ಒಂದೇ ಸಲ ನಾವು ಫ್ರೈ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ನಿಧಾನಕ್ಕೆ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟು ಅದ್ದಿರೋದ್ರಿಂದ ಅದು ನೀಟಾಗಿ ಕೋಟ್ ಆಗುತ್ತೆ. ಬರೀ ರವೆ ಆದರೆ ಸ್ವಲ್ಪ ಕಷ್ಟ ಕೋಟ್ ಆಗೋದು. ಸೊ ಹಂಗಾಗಿ ಇವಾಗ ನಾನು ಎಲ್ಲದನ್ನು ಆಯಿಲ್ಗೆ ಹಾಕ್ಕೊತಾ ಇದ್ದೀನಿ ಫ್ರೈ ಮಾಡೋಕ್ಕೆ. ನೋಡಿಬಿಟ್ಟು ನಿಧಾನಕ್ಕೆ ಹಾಕ್ಕೊಳ್ಳಿ. ಹಾಗೆ ಇದು ಒಂದು ಒಂದು ಕಡೆ ಫ್ರೈ ಆದಮೇಲೆ ನಾವು ಇನ್ನೊಂದು ಕಡೆ ತಿರುಗಿಸ್ಕೊಂಡು ಹಾಕ್ಕೋಬೇಕು. ಸ್ವಲ್ಪ ಗೋಲ್ಡನ್ ಬ್ರೌನ್ ಅಂದರೆ ಏನಿಲ್ಲ, ಈ ಮೇಲ್ಗಡೆ ರವೆ ಎಲ್ಲ ಚೆನ್ನಾಗಿ ಫ್ರೈ ಆಯಿತು ಅಂದರೆ ಒಳಗಡೆ ಬೆಂದಿರುತ್ತೆ ಅಂತಲೇ. ಈಸಿ ಏನಂದರೆ ಇದು ಬಾಳೆಕಾಯಿ ಸಾಫ್ಟ್ ಇರೋದ್ರಿಂದ ಬೇಗನೆ ಆಗುತ್ತೆ. ಈ ಊಟಕ್ಕೆ ಸೈಡ್ ಡಿಶ್ಶಿಗೆಲ್ಲ ಚೆನ್ನಾಗಿರುತ್ತೆ ಇದು. ಇದು ಬೆಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ ಈ ಥರ ಮುರಿದ್ರೆ ನೀಟಾಗಿ ಕಟ್ಟಾಗುತ್ತೆ. ಸೊ ಹಂಗಾಗಿ ಇದು ಚೆನ್ನಾಗಿ ಬೆಂದಿದೆ ಅಂತ. ತುಂಬ ಸುಡ್ತಾ ಇತ್ತು, ಹಂಗಾಗಿ ನಾನು ಪಾಪಗೂ ಹಾಗೆ ನಮ್ಮ ಮನೆಯವ್ರಿಗೂ ಕೊಡ್ತಾಯಿದ್ದೆ, ತಿಂದು ಟೇಸ್ಟ್ ಹೇಳಿ ಅಂತ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಖಾರ ಕಮ್ಮಿ ಇತ್ತು ಅಂತ ಹೇಳಿದ್ರು. ಅಂದರೆ ಪಾಪುನೂ ತಿಂತಾಳಲ್ವಾ, ಸೊ ಹಂಗಾಗಿ ನಾನು ಖಾರ ಕಡಿಮೆ ಮಾಡಿದ್ದೆ. ಅವಳು ಬಿಸಿ ಇತ್ತು ಬಾಯಿಗೆ ಹಾಕ್ಕೊಂಡ್ಲು, ಸೊ ಹಂಗಾಗಿ ಸ್ವಲ್ಪ ಸುಡ್ತು ಅನಿಸುತ್ತೆ. ಹಾಗೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕಿ ಮತ್ತೆ ಇನ್ನೊಂದು ಟ್ರಿಪ್ ಹಾಕ್ಕೊಟ್ಟೆ. ಸೊ ಚೆನ್ನಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. Thank you all.